Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ. ಒಂದು ವರ್ಷದ ಅವಧಿಯವರೆಗೂ ಆಹಾರ ತಿನ್ನದೆ ಬದುಕುವ ಪ್ರಾಣಿ ಯಾವುದು? ಎ ಚೇಳು, ಬಿ ಇರುವೆ, ಸಿ ಗೂಬೆ, ಡಿ ಒಂಟೆ. ಉತ್ತರ ಎ ಚೇಳು. ಒಂದು ವರ್ಷದ ಅವಧಿಯವರೆಗೂ ಆಹಾರ ತಿನ್ನದೆ ಬದುಕುವ ಪ್ರಾಣಿ ಚೇಳು. ಎರಡನೇ ಪ್ರಶ್ನೆ. ಶ್ರವಣಬೆಳಗೊಳ ಪಟ್ಟಣವು ಯಾರಿಗೆ ಪ್ರಮುಖ ಯಾತ್ರಾ ಸ್ಥಳವಾಗಿದೆ? ಎ ಹಿಂದೂಗಳಿಗೆ, ಬಿ ಕ್ರೈಸ್ತರಿಗೆ, ಸಿ ಜೈನರಿಗೆ, ಡಿ ಬೌದ್ಧರಿಗೆ. ಉತ್ತರ ಸಿ ಜೈನರಿಗೆ. ಶ್ರವಣಬೆಳಗೊಳ ಪಟ್ಟಣವು ಜೈನರಿಗೆ ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಮೂರನೇ ಪ್ರಶ್ನೆ. ಒಂದು ವರ್ಷದಲ್ಲಿ ಎಷ್ಟು ವಾರಗಳಿವೆ? ಎ 45, ಬಿ 52, ಸಿ 49, ಡಿ 48. ಉತ್ತರ ಬಿ 52. ಒಂದು ವರ್ಷದಲ್ಲಿ 52 ವಾರಗಳಿವೆ. ನಾಲ್ಕನೇ ಪ್ರಶ್ನೆ. ಕುಂಭಮೇಳ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಎ 8 ವರ್ಷ, ಬಿ 5 ವರ್ಷ, ಸಿ 9 ವರ್ಷ, ಡಿ 12 ವರ್ಷ. ಉತ್ತರ ಡಿ 12 ವರ್ಷ. ಕುಂಭಮೇಳವು 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಐದನೇ ಪ್ರಶ್ನೆ. ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ಎ ಕನಕದಾಸರು, ಬಿ ಬಸವಣ್ಣ, ಸಿ ಪುರಂದರದಾಸರು, ಡಿ ಶ್ಯಾಮಶಾಸ್ತ್ರಿಗಳು. ಉತ್ತರ ಸಿ ಪುರಂದರದಾಸರು. ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸರು. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.